ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಹೇಳಿ.
ಸರ್ ನಮಸ್ತೆ, ನಮಗೊಂದು Maruti Suzuki Alto eight hundred ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು.
ಮಾಡಲ್ ಏನೈತೆ ರೀ ಸರ್?
ಎರಡು ಸಾವಿರದ ಹದಿಮೂರು, ಹದಿನಾಲ್ಕು ರಿಜಿಸ್ಟ್ರೇಷನ್.
ಹೌದಾ?
ಹಾಂ.
ಓಕೆ, ಗಾಡಿ ಓನರ್ ಎಷ್ಟಾಗಿದ್ರಿ?
ಸಿಂಗಲ್ಲು.
ಸಿಂಗಲ್ ಓನರು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಮೂವತ್ತ್ಮೂರು ಸಾವಿರ ಓಡಿದೆ.
ಮೂವತ್ತ್ಮೂರು ಸಾವಿರ?
ಹ್ಞೂ.
ಓಕೆ, ಟೈರ್ ಪರ್ಸೆಂಟೇಜ್ ಎಷ್ಟು ಐತ್ರಿ ಸರ್ ಸ್ಟೆಪ್ನಿ ಹಿಡ್ಕೊಂಡು?
ಟೈರ್ ಶೋರೂಮ್ ಟಯರ್ ಅಲ್ಲೇ ಇದೆ.
ನಾಲ್ಕು ಟೈರ್ ಶೋರೂಮ್ ಟೈರಲ್ಲೇ?
ಹೌದು.
Okay, engine condition, body condition?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗೈತ್ರಿ?
ಹ್ಞೂ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಗಾಡಿ?
ಏನಿಲ್ಲ ಏನಿಲ್ಲ.
ಕೇಸಸ್ಸು ಈ ಥರ ಏನಿಲ್ಲ ಪ್ರಾಬ್ಲಮ್?
ಏನಿಲ್ಲ.
ಓಕೆ, ಮೈಲೇಜಲ್ಲಿ ಏನು ಕೊಡ್ತದೆ ಸರ್ ಗಾಡಿ ನಿಮ್ಮ ಕೈಯಾಗ?
ಮೈಲೇಜ್ ಬರುತ್ತೆ, ಇಪ್ಪತ್ತರ ತನಕ ಬರುತ್ತೆ.
ಹೌದ್ರಾ? ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ನಿಮ್ಮ ಕಡೆಯಿಂದ?
ಸೆಂಟ್ರಲ್ ಲಾಕ್ ಒಂದಿದೆ.
ಸೆಂಟ್ರಲ್ ಅದು ಬಿಟ್ಟರೆ power steering, power window, A C work?
A C, power steering, front power window.
Front ಅಷ್ಟೇ ಬರುತ್ತೆ?
ಲೆದರ್ ಸೀಟ್ ಇದೆ.
ಓಕೆ.
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಎಫ್ ಸಿ?
ಹೌದು ಹೌದು ಹೌದು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಓಕೆ ಸರ್, ಗಾಡಿಗೆ ರೇಟ್ ಏನು ಹೇಳ್ತಾ ಇದ್ದೀರಾ?
ರೇಟ್ ನಾನು ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಮಾಡಲ್ ಹದಿಮೂರು ಹದಿನಾಲ್ಕು ಮಾಡಲ್ ಇರೋದು.
ಹದಿಮೂರು ಮ್ಯಾನುಫ್ಯಾಕ್ಚರಿಂಗ್, ಹದಿನಾಲ್ಕು ರಿಜಿಸ್ಟ್ರೇಷನ್.
ಓಕೆ ಸರ್, ಓನರ್ ಬಂದುಬಿಟ್ಟು ಸಿಂಗಲ್ಲು, ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಓಕೆ, ಎಷ್ಟು ಹೇಳಿದ್ರಿ ರೇಟು, ಎರಡು ಲಕ್ಷದ?
ಐವತ್ತು ಸಾವಿರ.
ಓಕೆ ಸರ್, ನೆಗೆಶಿಬಲ್ ಏನಾಗುತ್ತೆ?
ಒಂದು ಐದು ಹತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹೌದಾ, ಎರಡು ನಲ್ವತ್ತರ ತನಕ ಆಗುತ್ತೆ?
ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್?
ಇಲ್ಲ ಇಲ್ಲ ಇಲ್ಲ, ಗಾಡಿ ತುಂಬ ಚೆನ್ನಾಗಿದೆ.
ಯಾಕಂದ್ರೆ ಸರ್ ರೇಟು ತುಂಬ ಹೆವಿ ಆಗುತ್ತೆ, ಅದಕ್ಕೋಸ್ಕರ.
ಕಮ್ಮಿ ಓಡಿದೆಯಲ್ಲ, ಅದಕ್ಕೆ ಆ ರೇಟು.
ಹೌದಾ? ಓಕೆ ಸರ್, ಒಟ್ಟಿನಲ್ಲಿ ನೋಡಿಕೊಡಿ. ಇದು ಗಾಡಿ ಇರೋದು ಲೊಕೇಶನು?
ಬೆಂಗಳೂರು.
ಬೆಂಗಳೂರಲ್ಲಿ ಎಲ್ಲಿ ಸರ್?
ಬೆಂಗಳೂರು ವಿಜಯನಗರ.
ಓಕೆ, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಸಿ ಕೊಡಿ ಸರ್ ಆದಷ್ಟು.
ಆಯ್ತು ಆಯಿತು.
ಗಾಡಿ ಮಾತ್ರ ಪ್ಲಸ್ ಕ್ಲಾಸ್ ಆಗಿದೆ ತಾನೇ? ಯಾಕಂದರೆ ಏನೂ ಪ್ರಾಬ್ಲಮ್ ಇಲ್ಲ, ತೊಗೊಂಡ್ರೆ ಒಂದು ರೂಪಾಯಿ ಕೆಲಸ.
ಏನಿಲ್ಲ ಏನಿಲ್ಲ.
Okay sir, thank you, update ಮಾಡ್ತೀನಿ.
ಓಕೆ.